ನಾವು ದೇವಸ್ಥಾನಗಳನ್ನು ಭೇಟಿ ಮಾಡ್ತಾ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಯಿ ಹಣ್ಣಿನ ಜೊತೆ ಅರಿಶಿಣ ಕುಂಕುಮವನ್ನು ತಗೊಂಡೋಗ್ತೀವಿ. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್, ಅರಿಶಿಣ ಕುಂಕುಮ ಅರಿಶಿಣ ಗುರುವಿನ ತತ್ವ, ಕೆಂಪು ಕುಜನ ತತ್ವ ಅಂದರೆ ಕುಂಕುಮ, ಇವೆರಡೂ ದೇವರಿಗೆ ಶಕ್ತಿಯನ್ನು ಕೊಡ್ತಕ್ಕಂಥದ್ದಿರುತ್ತೆ, ಕಣ್ಣು ದೃಷ್ಟಿಯನ್ನು ನಿವಾರಣೆ ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ನಿಮ್ಮಲ್ಲಿ ಗುರುವಿನ ಸಮಸ್ಯೆ ಇದು ಗುರು ಬಲ ಜಾಸ್ತಿ ಆಗ್ತಕ್ಕಂಥದ್ದು, ಕುಜ ಉಪಟಳದಿಂದ ಕುಜನ ಸಮಸ್ಯೆ ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ನೋಡಿ, ಯಾವುದೋ ಒಂದು ವಿಚಾರ ನಮಗೆ ಜ್ಯೋತಿಷ್ಯದ ಮುಖೇನ ಕೂಡ ಗೊತ್ತಾಗ್ತದೆ. ಇಲ್ಲಿ ನಾವು ಯಾವಾಗಲೂ ಕೂಡ ಶುದ್ಧದ್ದನ್ನು ತಗೊಂಡೋಗಿ ಒಂದು ವಿಚಾರ ಹೇಳ್ತೀನಿ, ಯಾಕೆಂದರೆ ಶುದ್ಧ ಯಾವಾಗಲೂ ನಿಮಗೆ ಶುಭವನ್ನು ಕೊಡ್ತದೆ. ಶುಭ ನೋಡಿದ್ವಿ, ನೀವು ಎಲ್ಲ ಕೆಮಿಕಲ್ ತಗೊಂಡೋಗ್ತಿದ್ದೀರಾ, ಅಲ್ಲಿ ನಿಮಗೆ ಅಷ್ಟು ಉತ್ತಮತೆ ಸಿಗೋದಿಲ್ಲ. ಅಟ್ಲೀಸ್ಟ್ ಒಳ್ಳೆಯ ಕುಂಕುಮ ಅರಿಶಿಣವನ್ನು ತಗೊಂಡೋಗಿ, ಇದರಿಂದ ನಿಮಗೆ ಜಾತಕದಲ್ಲಿ ಗುರುವಿನ ಮಹತ್ವ ಹಾಗೆ ಕುಜನ ಮಹತ್ವ ಅಭಿವೃದ್ಧಿ ಆಗ್ತದೆ. ಅತಿ ಹೆಚ್ಚಾಗಿ ನಾನು ಬೆಳಿಬೇಕು, ಫಾಸ್ಟಾಗಿ ಗ್ರೋ ಆಗಬೇಕು ಅಂದರೆ ಕುಜನ ತತ್ವ, ಜ್ಞಾನ ಬೇಕು ಗುರುವಿನ ತತ್ವ, ಇವೆರಡು ಸಾಂಕೇತಿಕವಾಗಿ ಮಿಕ್ಸ್ ಆಯಿತು ನಿಮ್ಮ ಗ್ರೋತ್ ಕೂಡ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಶಾರ್ಟ್ ಅಂಡ್ ಸ್ವೀಟಾಗಿ ಹೇಳಿದ್ದೇನೆ. ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.